ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಹಲೋ, ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಇದೊಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, 2012, ಸಿಂಗಲ್ ಓನರ್, ಪೆಟ್ರೋಲ್.
ಪೆಟ್ರೋಲ್ ಗಾಡಿನ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್?
ಹಾ, ಡಾಕ್ಯುಮೆಂಟ್, ಇನ್ಶೂರೆನ್ಸ್ ಫ್ರೆಶ್ ಕಟ್ ಕೊಡ್ತಾರೆ. ನಾಲ್ಕು ಒರಿಜಿನಲ್ ಟೈರು, ಮೊನ್ನೆ ಹಾಕ್ಸಿರೋದು ಟೈರು.
ಹ್ಞೂ ಹ್ಞೂ
ಗಾಡಿ ಇನ್ಬಿಲ್ಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಫ್ರೀ ಗಾಡಿ ಅದು.
ಇದು LPG fitted ಇಲ್ಲ?
ಇಲ್ಲ, ಪ್ಯೂರ್ ಪೆಟ್ರೋಲ್ ಎಲ್ಲ ಇರೋದು.
ಎಷ್ಟು ಬರ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜು ಗೊತ್ತಿಲ್ಲ ಇವರೇ.
ಇದು ಸರ್ 5 ಸೀಟ್ರಾ 8 ಸೀಟ್ರ್ ಇದು?
8 ಸೀಟರ್.
8 ಸೀಟ್ರ್ ಇದೆ, 7+1.
ಹೌದು.
ಟೈರ್ ನೀವು ಕಂಡೀಷನ್ ಇದೆ?
ಪ್ರೈಸು ರಿವೀಲ್ ಮಾಡೋ ಹಾಗಿಲ್ಲ. ಕೆಲವರು ಡೀಲರ್ಗಳು ಬರ್ತಾರೆ, ಅವ್ರ ಜೊತೆಲಿ ಕರ್ಕೊಂಡ್ ಬರೋದು.
ಹಾಂ ಹಾಂ ಹ್ಞೂ ಹ್ಞೂ
ಕರ್ಕೊಂಡ್ ಬಂದ್ಬಿಟ್ಟು ಒಂದು ಅಪ್ರಾಕ್ಸಿಮೇಟ್ ಹೇಳ್ತೀನಿ.
ಹಾಂ ಹಾಂ ಒಂದು ಅಪ್ರಾಕ್ಸಿಮೇಟ್ ಹೇಳ್ಬಿಡಿ.
ಹಾ, 220 ಅಂತ ಹೇಳಿ.
ಹಾಂ ಹಾಂ 220 ಒಳಗೆ ಮಾಡ್ಕೊಡ್ತೀರಾ?
ಅದ್ರ ಒಳಗೆ ಆಗೋದು. ಹಾ, 220 ಒಳಗಡೆ ಆಗೋದು.
ಹ್ಞೂ ಹ್ಞೂ
ಆಯ್ತಾ? ಅಪ್ರಾಕ್ಸಿಮೇಟ್ ಅಂತ ಹೇಳಿ.
ಓಕೆ ಓಕೆ ರನ್ನಿಂಗ್ ಆಗಿದೆ ಎಷ್ಟು ಅಂದರೆ ಗಾಡಿ?
ಈಗ ಏನಂದ್ರೆ ರನ್ನಿಂಗು ಕಮ್ಮಿನೇ ಆಗಿದೆ ಅದು, 80-90 ಆಗಿರ್ಬೇಕು.
ಹಾಂ, ಬಾಡಿ ಎಲ್ಲ ನೀಟಾಗೈತಲ್ಲ, ಏನು ಡೆಂಟ್ ಆ ಥರ ಏನಿಲ್ಲ?
ಹೌದೌದು, ಬಾಡಿ ಲೈನ್ ಎಲ್ಲ ನೀಟಾಗಿದೆ. ನಮ್ ಗ್ಯಾರೇಜ್ ಅಲ್ಲಿ ಟೈರ್ ಫಿಟ್ ಮಾಡ್ಲಿಕ್ಕೆ ಬಂದಿದ್ರು ಅವರು.
ಹ್ಞೂ ಹಾಂ ಹಾಂ ಹೌದಾ?
ಮೊನ್ನೆನೆ, ನಿನ್ನೆ ಎಲ್ಲ ಮೊನ್ನೆ. ಹಾ, ಸೇಲ್ ಮಾಡ್ತೀನಿ ಅಂತ ಹೇಳಿದ್ರು.
ಹಾಂ ಹಾಂ
ಅಂದ್ರೆ ಒಂದ್ ಸ್ವಲ್ಪ ಸೌಂಡ್ ಪಾರ್ಟಿ ಅವರು.
ಹಾಂ ಹಾಂ ಹಾಂ
ಹಾಗಾಗಿ ಅವ್ರ ಮನೆ ಹತ್ರ ಗಾಡಿ ನಿಲ್ಸ್ಯಾರ ಅದು.
ಹಾಂ ಹಾಂ
ಅವ್ರು ಜಸ್ಟ್ ತೋಟದ ಮನೆಗೆ ಅವರಿಗೆಲ್ಲ.
ಅಂದರೆ 220 ಒಳಗಡೆ ಆಗ್ತದಾ? 220 ಒಳಗಡೆ ಮಾಡ್ಕೊಡ್ತೀರಾ?
220 ಒಳಗಡೆ ಆಗುತ್ತೆ.
ಇದು ಲೊಕೇಶನ್ ಏನಂದರೆ ಗಾಡಿ? ಲೊಕೇಶನ್ ಎಲ್ಲಿ ಬರ್ತದೆ ಸರ್ ಗಾಡಿ?
ಲೊಕೇಶನ್ ಶಿವಮೊಗ್ಗ.
ಶಿವಮೊಗ್ಗ.
ಶಿವಮೊಗ್ಗದಲ್ಲಿ ನಮ್ ಗ್ಯಾರೇಜ್ ಹತ್ರ ಬಂದ್ರೆ ಪಾರ್ಟಿಗೆ ತೋರಿಸ್ತೇನೆ.
ಹಾಂ ಹ್ಞೂ ಹ್ಞೂ
ಅವ್ರು ಹೋಗ್ಬಿಟ್ಟು ವ್ಯವಹಾರ ಮಾತಾಡ್ಕೊಟ್ರೆ ಆಯ್ತು.
ಹ್ಞೂ ಓಕೆ ಸರ್, ಆಯಿತು, ಕಳಿಸ್ಕೊಡ್ತೀವಿ. ನಮ್ಮ ಕಡೆ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಸರಿ, ಓಕೆ.
Thank you.